Hi guys, welcome back to Prasanna YouTube channel. Guys, ಇವತ್ತಿನ match R C B versus Rajasthan Royals ನಡುವೆ ನಡೀತಾ ಇದೆ. ಸೊ ಇವತ್ತಿನ ಮ್ಯಾಚಲ್ಲಿ ಯಾರು ಜಾಸ್ತಿ ರನ್ ಹೊಡಿತಾರೆ ಆ್ಯಂಡ್ ಯಾರು ಜಾಸ್ತಿ ವಿಕೆಟ್ ತೊಗೊಂತಾರೆ ಆ್ಯಂಡ್ ಪಿಚ್ಚು ಯಾವ ರೀತಿ ಇರುತ್ತೆ ಇವತ್ತಿನ ಮ್ಯಾಚಲ್ಲಿ ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಡ್ಬಿಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವ್ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈಗ ಆಲ್ರೆಡಿ ನಾವು ಒಂದು ವಿಡಿಯೋ ಕೂಡ ಮಾಡಿದ್ದೀವಿ, R R versus R C B playing eleven ಏನಾಗಿರ್ಬೋದು ಅಂತ. ಸೊ ನಿನ್ನೆ ವಿಡಿಯೋ ಬಿಟ್ಟಿದ್ದೀವಿ, ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊ ಬನ್ನಿ. ಆ್ಯಂಡ್ ಈ ವಿಡಿಯೋ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ ಬನ್ನಿ ಇವಾಗ.
ಸೊ ಇವತ್ತಿನ ಮ್ಯಾಚ್ ಅಲ್ಲಿ ನಮಗೆ ಗೆಲುವು ಬೇಕೇ ಬೇಕು ಗುರು.
ಎಸ್,
ಚಿನ್ನಸ್ವಾಮಿ ಪಿಚ್ ಅಲ್ಲಿ ನಾವೇನಾದ್ರೂ ಗೆದ್ದಿಲ್ಲ ಅಂತಂದ್ರೆ ಇನ್ನು ಚಿನ್ನಸ್ವಾಮಿ ಪಿಚ್ಗೆ ನಮ್ಮ ಫ್ಯಾನ್ಸ್ಗಳು ದಯವಿಟ್ಟು ಯಾರು ಹೋಗೋದೇ ಇಲ್ಲ ಅಂತ ಆಲ್ರೆಡಿ ನಿನ್ನೆ ಮ್ಯಾಚ್ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ರು ಅರ್ಧ ಜನ.
ಹೌದು,
ಬಟ್ ಎನಿವೇಸ್, ನನಗೆ ಅನ್ಸಿರೋ ಪ್ರಕಾರ ಚಿನ್ನಸ್ವಾಮಿ ಮತ್ತೆ ಯಾವುದಕ್ಕೂ ಖಾಲಿ ಆಗಲ್ಲ. ಗೆದ್ರು ಸೋತ್ರು ಹೋಗ್ತಾನೆ ಇರ್ತೀವಿ, ಸಪೋರ್ಟ್ ಮಾಡ್ತೀವಿ.
ಸಪೋರ್ಟ್ ಮಾಡ್ತೀವಿ.
ಬಟ್ ಎನಿವೇಸ್, ಇವತ್ತಿನ ಮ್ಯಾಚು ಹೈ ವೋಲ್ಟೇಜ್ ಆಗಿರುತ್ತೆ. ಅಂಡ್ ಎಸ್ಪೆಷಲಿ ಸಂಜು ಸ್ಯಾಮ್ಸನ್ ಅವರು ಇಲ್ಲ ಗುರು ಮ್ಯಾಚ್ ಅಲ್ಲಿ. ಆಲ್ರೆಡಿ ರಾಹುಲ್ ದ್ರಾವಿಡ್, ಎಸ್ ಅವ್ರು ರಾಹುಲ್ ದ್ರಾವಿಡ್ ಅವರು ಆಲ್ರೆಡಿ ಹೇಳಾಗಿದೆ ಇಂಜುರಿ ಆಗಿದೆ, ಅವ್ರು ಬರಲ್ಲ ಅಂತ.
ಇಂಜುರಿ ಆಗಿದೆ.
ಬಟ್ ಇಲ್ಲಿ ನಮಗೆ ಸಖತ್ತಾಗಿ ಕೋಚಿಂಗ್ ಮಾಡ್ತಾ ಇರುವಂತ ರಾಹುಲ್ ದ್ರಾವಿಡ್ ಅವರು ಬೆಂಗಳೂರು ಪಿಚ್ನ ಹರಿದು ಕುಡಿದ್ಬಿಟ್ಟಿರ್ತಾರೆ.
ಇವನ್ ನಿನ್ನೆ ಒಂದು ಇಂಟರ್ವ್ಯೂ ಕೂಡ ಹೇಳ್ತಾ ಇದ್ದಾರೆ, ನಮಗೆ ಲೈಕ್ ಇವತ್ತಿನ ಮ್ಯಾಚಲ್ಲಿ ಆಡ್ಸ್ಲಿಕ್ಕೆ ನಮ್ಮ ಟೀಮಲ್ಲಿ ಯಾರು ಆರ್ ಸಿ ಬಿ ಅಂದರೆ ಬೆಂಗಳೂರು ಪ್ಲೇಯರ್ಸ್ ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಎಕ್ಸ್ ಆರ್ ಸಿ ಬಿ ಯಾರಾದ್ರೂ ಇದಾರ ಅಂತ ಕೇಳ್ತಾ ಇದ್ರು. Actually X R C B ಯಾರು ಬಿಟ್ಟು ಹೋಗಿರ್ತಾರೋ ಅವರೆಲ್ಲ ಚೆನ್ನಾಗಿ ಆಡ್ತಾ ಇದಾರೆ ಅಂತ ಆ ಪಿಚ್ಚಲ್ಲಿ ಸೊ ಎಸ್ಪೆಷಲಿ ಕೇಳ್ತಾರೆ. ಸೊ ವನಿಂದು ಹಸರಂಗ ಒಬ್ರು ಇದ್ದಾರೆ, ಬಟ್ ಅವ್ರು ಆಲ್ರೆಡಿ ಆಡಿ ತುಂಬಾ ವರ್ಷಗಳಾಗಿದೆ.
ಯಾರು ಇಲ್ಲ ಅಂತ ಹೇಳ್ತಾರೆ. ಹ್ಮ್
ಲಾಸ್ಟ್ ಇಯರ್ನ ಪ್ಲೇಯರ್ಸ್ಗಳು ಯಾರು ಇಲ್ಲ ಯೂಶಲಿ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ.
ಹೌದು,
ಬಟ್ ಇವತ್ತಿನ ಮ್ಯಾಚು ನನಗನ್ನಿಸ್ತಾ ಇರೋದು ಸಿಂಗಲ್ ಹ್ಯಾಂಡೆಡ್ ಮ್ಯಾಚ್ನ ವಿನ್ ಆಗ್ತೀವಿ ಅಂತ ಕಾನ್ಫಿಡೆನ್ಸ್ ಬರ್ತಾ ಇದೆ. ಯಾಕಂದ್ರೆ ನಿನ್ನೆ ಮ್ಯಾಚ್ ನೀವು ನೋಡೋ ಹಾಗಿದ್ರೆ ಮುಂಬೈ ಮತ್ತೆ ಹೈದರಾಬಾದ್ ಅವ್ರು ಏನ್ ನೋಡಿದ್ರು ಒಂದು ಸಿಂಗಲ್ ಹ್ಯಾಂಡೆಡ್ ಮ್ಯಾಚ್ ಆಯ್ತು, ಮುಂಬೈ ಅವ್ರು ಈಸಿಯಾಗಿ ಗೆದ್ರು.
complete S R H flop guys.
And ಇನ್ನೊಂದು ಕಡೆ ತುಂಬಾ ಸತಿ ಮ್ಯಾಚ್ ಫಿಕ್ಸಿಂಗ್ ಎಲ್ಲೋ ಆಗ್ತು ಅಂತಾನೆ ಅನಿಸ್ತು ನನಗೆ.
Ishan Kishan
ಇಶಾನ್ Kishan ಅವರ ಏನು ಒಂದು ಔಟ್ ಇತ್ತು, ಅದು ಔಟೇ ಇರಲಿಲ್ಲ ನನ್ನ ಪ್ರಕಾರ ಅಂತ ಅನ್ಸಿದ್ದು.
ಅವರೇ ದೊಡ್ಡ ಸಚಿನ್ ತೆಂಡೂಲ್ಕರ್ ಅನ್ಕೊಂಬಿಟ್ಟವ್ರೆ, ಆ ಲೆಜೆಂಡ್. ಅವ್ರ ಅವಾಗ ಎಲ್ಲ ಹೆಂಗೆ ಅಂತಂದ್ರೆ ಔಟ್ ಆದ್ರೆ ಅವ್ರಿಗೆ ಗೊತ್ತಾಗ್ತಿತ್ತು, ಸೆಲ್ಫ್ ಅವರೇ ಹೋಗ್ತಿದ್ರು ಔಟ್ ಅಂತ. ಸೊ ಇವಾಗ ಇವರು ಇಶಾನ್ ಕಿಶನ್ ಅವ್ರದ್ದು ಔಟೇ ಇಲ್ಲ, ಟಚ್ ಆಗಿಲ್ಲ, ಹೆಂಗ್ ಹೋದ್ರು ಗುರು ಇವರು?
ಸಿ ಬ್ಯಾಟ್ಗೂ ಟಚ್ ಆಗಿಲ್ಲ, ಪ್ಯಾಡ್ಗೂ ಟಚ್ ಆಗಿಲ್ಲ.
ಪ್ಯಾಡ್ಗೂ ಟಚ್ ಆಗಿಲ್ಲ, ರಿವ್ಯೂ ತಗೋಬೋದಿತ್ತು.
ಅಟ್ಲೀಸ್ಟ್ ನಾನು ಪ್ಯಾಡ್ಗೆ ಟಚ್ ಆಗಿತ್ತು ಅಂತಂದ್ರೆ ಬಿಡಪ್ಪ ಎಡವಾಟ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಅಲ್ಲ, review secondary, but at least ಎಡವಾಟ್ ಮಾಡ್ಕೊಂಡ್ರು ಬಿಡಪ್ಪ ಅಂತ ಹೇಳ್ಬೋದಾಯ್ತು.
ಹಾಂ
ಬಟ್ ಇಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ ಎಲ್ಲೋ ಒಂದ್ ಕಡೆ ಇಶಾನ್ ಕಿಶನ್ ಅವರು ಅವರ ಟೀಮ್ಗೆ ತುಂಬಾ ಲಾಯಲ್ ಆಗಿದ್ದಾರೆ ಅಂತ. ಆ್ಯಂಡ್ ಮೊನ್ನೆ ಮ್ಯಾಚಲ್ಲೂ ನಾವು ನೋಡೋ ಆಗಿದ್ರೆ ವಿಕೆಟ್ನ ಬಿಟ್ಬಿಟ್ಟು will ಜಾಕ್ಸನ್ಗೆ ಔಟ್ ಕೊಡ್ತಾರೆ, ಅದು ಕೂಡ ಕೇವಲ ಸಿಂಗಲ್ ಡಿಜಿಟ್ ರನ್ನು.
ಹೌದು,
ಇವತ್ತು ಕೂಡ ಸಿಂಗಲ್ ಡಿಜಿಟ್ ರನ್ನು. ಆ್ಯಂಡ್ ಅವರ ಇಂಟೆಂಟ್ ಹೆಂಗಿತ್ತು ಅಂತಂದ್ರೆ ನಗ್ತಾ ಹೋಗ್ತಾ ಇದ್ದಾರೆ, ಇವರೆಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮೋರ್ ಓವರ್ ಆ ಸ್ಕ್ರೀನ್ ಮೇಲೆ ನೋಡಿದಾಗ ಶಾಕಿಂಗ್.
ಅಂಪೈರು ತಡ್ಕಾಡ್ತಾ ಇದಾರೆ, ವೈಟ್ ಕೊಡ್ಲಾ,
ಇವನ್ ಅಂಪೈರ್ ಔಟ್ ಕೊಟ್ಟಿಲ್ಲ. ನಿಮ್ಗೆ ಶಾಕಿಂಗ್ ಏನಪ್ಪಾ ಅನ್ಸಿದಂದ್ರೆ ಅಂಪೈರ್ ಹಿಂಗ್ ಎತ್ತಕ್ ಹೋಗಿಲ್ಲ ಗುರು, ವೈಡ್ ಕೊಡಕ್ ಹೋಗ್ತಾ ಇದ್ರು.
ಹಿಂಗ್ ವೈಡ್ ಕೊಡಕ್ ಹೋಗ್ತಾರೆ
ಇವನ್ ಬೌಲರ್ ಕೂಡ ಅದನ್ನ ಲೈಕ್ ರಿವ್ಯೂ ಮಾಡ್ಲಿಲ್ಲ. ಆಮೇಲೆ ಔಟ್ ಕೊಟ್ಮೇಲೆ ದೀಪಕ್ ಚಾರ್ ಖುಷಿ ಪಡ್ತಾ ಇದಾರೆ. ಆಮೇಲೆ ಹಾರ್ದಿಕ್ ಪಾಂಡ್ಯ ಒಬ್ರಿಗೆ ಗೊತ್ತಾಗಿದ್ದು ಅನ್ಸುತ್ತೆ ಅಲ್ಲಿ ಏನೋ ಒಂದ್ ಆಯ್ತು ಅಂತ, ಏನೋ ಸುಮ್ಮನೆ ಕೈ ಎತ್ತಿದ್ರು ಅಷ್ಟೇ ಅವರು.
ಅಂದ್ರೆ ಜಸ್ಟ್ ಅವರು ಫುಲ್ ಕಂಪ್ಲೀಟ್ ಆಗಿ ಗೊತ್ತಿಲ್ಲ, ಅವ್ರು ಮಾಮೂಲಿ ಹಿಂಗ್ ಹಿಂಗ್ ಕೈ ಎತ್ತಾರೆ ಅಷ್ಟೇ, ಅಲಕ್ ಬುಲಕಲ್ಲಿ ಕೈ ಎತ್ತಾರೆ, ಅದು ನೋಡಿದ್ರೆ ಔಟ್ ಆಗ್ಬಿಟ್ಟೈತೆ.
ಇವನ್ ವೈಡ್ ಇದ್ದಿದ್ದು ಹೆಂಗೆ ಗುರು ನೀವು ಇಶಾನ್ ಕಿಶನ್ ಹೋದ್ರೆ ಅದು ಒನ್ ಆಫ್ the ನಾಲಾಯಕ್ ಕೆಲಸ ನೀವು ಮಾಡಿದ್ದು ಅಂತ ಅನ್ಸ್ತಾ ಇದೆ. ಅಂಡ್ ನಿಮ್ಮ ಕೆರಿಯರ್ಗೆ ನೀವೇ ಕೂತು ತಂದ್ಕೊಳ್ತಾ ಇದ್ದೀರಾ.
ಹೌದು.
So hope that B C C ಅವರು ಇದನ್ನ ಇನಿಷಿಯೇಟಿವ್ ಆಗಿ ಲೈಕ್ ತಗೊಳ್ತಾರೆ ಅಂತ.
ಆ್ಯಂಡ್ ಗಾಯ್ಸ್, ಮುಂಬೈ ಅವರು ಗೆದ್ದಿರೋದು ನಮಗೆ ಈಗ ಕುತ್ತು ತಂದಿದೆ ಅಂತ ಹೇಳ್ಬೋದು. ಅವರು ಕೂಡ ಹತ್ತು ಪಾಯಿಂಟ್ ತಗೊಂಡ್ಬಿಟ್ಟಿದ್ದಾರೆ.
ಹತ್ತು ಪಾಯಿಂಟು
ಸೊ ನಮ್ಮಲ್ಲೂ ಕೂಡ ಹತ್ತು ಪಾಯಿಂಟ್ ಇದೆ ಇವಾಗ ಆರ್ ಸಿ ಬಿಗೆ.
ನಮ್ಮ ನಮ್ಮನ್ನ ಕೆಳಗಡೆ ಹಾಕಿದ್ರು, ಟಾಪ್ ತ್ರೀಗೆ ಅವ್ರು ಕುತ್ಕೊಂಡಿದ್ದಾರೆ. ಒಟ್ನಲ್ಲಿ R C B Mumbai ರಾಜಸ್ಥಾನ ಅಲ್ಲ ಸಾರಿ ರಾಜಸ್ಥಾನ ಅಂತೀನಿ, ಗುಜರಾತ್ ಮತ್ತೆ ಡೆಲ್ಲಿ ಅವರು ಈ ನಾಲ್ಕು ಜನ ಟಾಪಲ್ಲಿ ಕುತ್ಕೊಂಡಿದ್ದಾರೆ. ಪಂಜಾಬ್ ಅವರು ಐದನೇ ಜಾಗದಲ್ಲಿ ಕುತ್ಕೊಂಡಿದ್ದಾರೆ. ಬಟ್ ಈಗ ಇನ್ನೊಂದೇನಪ್ಪ ಅಂತಂದ್ರೆ ಇವತ್ತಿನ ಮ್ಯಾಚ್ ನಾವು ಗೆಲ್ಲೇಬೇಕು, do or die match ಅಂತ ಹೇಳ್ತೀನಿ.
ಎಸ್
ಯಾಕಂತಂದ್ರೆ ಮುಂಚೆ ಪಾಯಿಂಟ್ಸ್ ತರ ಬೇರೆ ತರ ಇತ್ತು ಗುರು. ಮ್ಯಾಚ್ನ ಗೆದ್ಬಿಟ್ಟು ನೆಟ್ ರನ್ ರೇಟ್ ಕಡೆ ಗಮನ ಕೊಡ್ಬೇಕಾಗಿ ಮ್ಯಾಚ್ ಗೆಲ್ಬೇಕಾಗಿತ್ತು, ನೆಟ್ ರನ್ ರೇಟ್ ಸೆಕೆಂಡ್ರಿ ಬಿಡಿ, ಫಸ್ಟ್ ಮ್ಯಾಚ್ ಗೆಲ್ಬೇಕಾಗಿತ್ತು.
ಹ್ಮ್ ಈಗ ನೆಟ್ ರನ್ ರೇಟ್ ಕಡೆ ಗಮನ ಕೊಡಬೇಕು.
ಈಗ ಹಂಗಲ್ಲ, ಈಗ ನೆಟ್ ರನ್ ರೇಟ್ ಕಡೆ ಗಮನ ಕೊಡ್ಬೇಕು, ಮ್ಯಾಚ್ ಗೆಲ್ಲೋದು ಕಡೆ ಅಲ್ಲದೆ ನೆಟ್ ರನ್ ರೇಟ್ ಕೂಡ ಗಮನ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ನಿನ್ನೆ ರಾಜ ಮುಂಬೈ ಅವರು ಯಾವ ರೀತಿ ಗೆದ್ದೋರು, ಹದಿನಾರು ಓವರಲ್ಲೇ ಗೆದ್ಬಿಟ್ಟಿದ್ದಾರೆ. ಅದಕ್ಕೆ ಅವರು ಟಾಪ್ ತ್ರೀಗೆ ಹೋಗಿರೋದು. ಪ್ಲಸ್ ನೆಟ್ ರನ್ ರೇಟ್ ಅಲ್ಲಿ ನಿಂತ್ಕೊಂಡಿದ್ದಾರೆ ಅವ್ರು ಆಕ್ಚುಲಿ ಮುಂಬೈ ಅವರು.
ಹ್ಮ್ ಎಸ್ ನಾಲ್ಕನೇ ಜಾಗದಲ್ಲಿ ನಾವಿದ್ದೀವಿ ಈಗ.
ನಾಲ್ಕಕ್ಕೆ ನಾಲ್ಕು ಗೆದ್ದಿರೋದು ಗುರು ಮುಂಬೈ, ನಮಗೆ ಭಯ ಆಗ್ತಾ ಇದೆ.
ಬಿಡಿ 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 ಆಯ್ತು, ನೆನ್ನೆ ಮ್ಯಾಚ್ ಬಿಟ್ಟಾಕಿ ಇವತ್ತಿನ ಮ್ಯಾಚ್ ಹೈ ವೋಲ್ಟೇಜ್ ಪಂದ್ಯದ ಬಗ್ಗೆ ಮಾತಾಡೋಣ. ಸೊ ಇವತ್ತಿನ ಮ್ಯಾಚಲ್ಲಿ ಯಾರು ಜಾಸ್ತಿ ರನ್ ಹೊಡಿತಾರೆ ಅಂತಂದ್ರೆ, ಸೊ ನಮ್ಮ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ ಕೊಹ್ಲಿ ಅವ್ರ ಕಡೆಯಿಂದ ಭರ್ಜರಿ ಬ್ಯಾಟಿಂಗ್ ಬಂದೇ ಬರುತ್ತೆ. ಐವತ್ತು ಹೊಡೆದೇ ಹೊಡಿತಾರೆ ಇವತ್ತಿನ ಮ್ಯಾಚಲ್ಲಿ.
ಸೊ ಕೊಹ್ಲಿ ಅವರು ಫಾರ್ಮ್ ಅಲ್ಲಿ ಇದ್ದಾರೆ. ಆ ಮನುಷ್ಯನ ಒಂದ್ಸತಿ ಫಾರ್ಮ್ ಬಂತು ಅಂತಂದ್ರೆ ಮತ್ತೆ ಕಟ್ಟಾಕಕ್ಕೆ ಚಾನ್ಸೇ ಇಲ್ಲ. ಹೆಂಗೆ Rohit Sharma ಅವರು ಬ್ಯಾಕ್ ಟು ಬ್ಯಾಕ್ ಫಿಫ್ಟಿ ಮಾಡಿದ್ರು, ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಕೂಡ ಬ್ಯಾಕ್ ಟು ಬ್ಯಾಕ್ ಫಿಫ್ಟಿ ಮಾಡ್ತಾರೆ.
Yes
ಅದು ನಮ್ಮ ಚಿನ್ನಸ್ವಾಮಿ ಪಿಚ್ಚಲ್ಲಿ ಇದೆ. ಅಂಡ್ ಇನ್ನೊಬ್ರು ಯಾರಪ್ಪ ಇವತ್ತು ಕೈ ಹಿಡಿಯೋದು ಅಂತಂದ್ರೆ ನಮ್ಮ ರಾಪ ಅವರು. ಜೊತೆಗೆ ಪಾರ್ಟ್ನರ್ಶಿಪ್ ಪಕ್ಕ ಬಂದೇ ಬರುತ್ತೆ Rajasthan Royals ಮೇಲೆ.
yes
ಅವರ ಒಂದು ಕಾಂಟ್ರಿಬ್ಯೂಟ್ ಕಾಂಟ್ರಿಬ್ಯೂಷನ್ ಚೆನ್ನಾಗಿರುತ್ತೆ. ಜೊತೆಗೆ ಇವತ್ತು ನನ್ಗೆ ಗೆಲುವು ಅನ್ನಿಸ್ತಾ ಅಂತಂದ್ರೆ ಈ ಟಾಪ್ ತ್ರೀಯಲ್ಲಿ Phil Salt, Virat Kohli and Rajat Patidar, ಇವ್ರು ಮೂರು ಜನದಲ್ಲಿ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ರನ್ಸ್ ಬರುತ್ತೆ.
yes
opening ಸ್ಲಾಟಲ್ಲೇ ನಮ್ಗೆ ಯಾಕೋ ಒಂದು ಒಂದೆಲ್ಲೋ ಒಂದು ಹಿಟ್ ಹಿಂಟ್ ಫೀಲಿಂಗ್ ಬರ್ತಾ ಇದೆ, ಒಂದು ಗಟ್ ಫೀಲಿಂಗ್ ಬರ್ತಾ ಇದೆ. ಮಿನಿಮಮ್ ಓಪನಿಂಗ್ ಪವರ್ ಪವರ್ ಪ್ಲೇಯಲ್ಲೇ ಆ್ಯಕ್ಚುಲಿ ನಮಗೆ ಸೆವೆಂಟಿ ಟು ಏಯ್ಟಿ ರನ್ಸ್ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
yes so guys, ನಿಮ್ಮ ಪ್ರಕಾರ ಹೈಯೆಸ್ಟ್ ರನ್ಸ್ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಯಾರ್ದು ಬರ್ಬೋದು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ಇವಾಗ ವಿಕೆಟ್ ಯಾರು ತಗೋತಾರೆ ಜಾಸ್ತಿ ಅಂತ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಮಾತಾಡೋಣ.
ಸೊ ಆರ್ ಸಿ ಬಿ ತಂಡವಾಗಿ ನಮಗೆ ಅನ್ನಿಸ್ತಾ ಇರೋದು ಇವತ್ತು ಜಾಸ್ the boss ಅವರು ವಿಕೆಟ್ ತಗೊಳ್ತಾರೆ ಅಂತ ಅನಿಸ್ತಾ ಇದೆ.
ಎಸ್
ಸೊ ಫಾರ್ಮ್ ಅಲ್ಲಿ ಇದ್ದಾರೆ, ಬ್ಯಾಕ್ ಟು ಬ್ಯಾಕ್ ವಿಕೆಟ್ಸ್ಗಳನ್ನ ತಗೊಂತಾ ಇದ್ದಾರೆ. ಅವತ್ತಿನ ಮ್ಯಾಚ್ ಮೂರು ವಿಕೆಟ್ ತಗೊಂಡ್ರು, ನಿನ್ನೆ ಮ್ಯಾಚಲ್ಲೂ ಕಂಪ್ಲೀಟ್ ಆಗಿ ಎರಡು ಮೂರು ವಿಕೆಟ್ನ ತಗೊಂಡಿದ್ದಾರೆ.
ಹ್ಞೂ
ಅಂಡ್ ಇವತ್ತಿನ ಮ್ಯಾಚಲ್ಲೂ ಕೂಡ ಮಿನಿಮಮ್ ಮೂರು ವಿಕೆಟ್ ಬಂದೇ ಬರುತ್ತೆ. ಅಂಡ್ ಇವತ್ತಿನ ಮ್ಯಾಚಲ್ಲಿ ಮೇ ಬಿ ನನಗನ್ನಿಸ್ತಾ ಇರೋದು ವಿರಾಟ್ ಕೊಹ್ಲಿ ಅವರು ಕೂಡ ಲೀಡರ್ ಬೋರ್ಡಲ್ಲಿ, I mean orange cap ರೇಸಲ್ಲಿ ಟಾಪ್ ತ್ರೀಗೆ ಹೋಗ್ತಾರೆ. ಅಂಡ್ ಜಾಸ್ ಹೇಜಲ್ವುಡ್ ಕೂಡ ಪರ್ಪಲ್ ಕ್ಯಾಪ್ ತಗೊಂಡ್ರು ಆಶ್ಚರ್ಯ ಏನಿಲ್ಲ.
ಹ್ಞೂ
ಇನ್ನೊಂದು ಏನು ಎರಡು ಮೂರು ನಾಲ್ಕು ವಿಕೆಟ್ ಡಿಫ್ರೆನ್ಸ್ ಇದೆ ಅಷ್ಟೇ ಬೇರೆಯವ್ರಿಗೂ ನಮಗೆ ನಮ್ಮ ಹಾಜಲ್ವುಡ್ಗವ್ರಿಗೂ.
ಹೌದು.
ನೋಡೋಣ ಏನಾಗುತ್ತೆ ಎತ್ತಕತೆ ಅಂತ. ಅಂಡ್ ಈ ಕಡೆ ರಾಜಸ್ಥಾನ್ ರಾಯಲ್ಸ್ ಕಡೆ ಅಂತ ಬಂತು ಅಂತಂದ್ರೆ ನನಗೆ ಯಾಕೋ ವನಿಂದು ಹಸಿರಂಗ ಅವರು ಫಾರ್ಮ್ ಅಲ್ಲಿ ಇರೋದ್ರಿಂದ ಅವರು ಮಿನಿಮಮ್ ಎರಡು ವಿಕೆಟ್ನ ಕಬಳಿಸ್ಕೊಳ್ತಾರೆ ಅಂತ ಅನಿಸ್ತಾ ಇದೆ.
ಹ್ಞೂ ಎಸ್, ಇನ್ನು ಬ್ಯಾಟಿಂಗಲ್ಲಿ ಜಾಸ್ತಿ ರನ್ ಯಾರು ಹೊಡಿತಾರೆ ಅಂತಂದ್ರೆ, ಸೊ ಇವತ್ತಿನ ಮ್ಯಾಚಲ್ಲಿ ಪರಾಗ್ ಅವ್ರ ಕಡೆಯಿಂದ ರನ್ಸ್ ಬರ್ಬೋದು ಅಂತ ಅನ್ಕೊಂಡಿದೀವಿ ಗೈಸ್.
ಸೊ
ಯಾಕಂದರೆ ರೀಸೆಂಟ್ ಮ್ಯಾಚ್ಗಳಿಂದ ಏನು ಬರ್ತಾ ಇಲ್ಲ, ಮೇ ಬಿ ಇವತ್ತಿನ ಮ್ಯಾಚಲ್ಲಿ ಬರ್ಬೋದು ಅಂತ ಅನ್ಕೊಂಡಿದೀವಿ.
ಚಿನ್ನಸ್ವಾಮಿ ಪಿಚ್ಚಲ್ಲಿ ಆ್ಯಕ್ಚುಲಿ ಒಂದು ಸ್ವಲ್ಪ ಕಂಪ್ಯಾರಿಸನ್ ಮಾಡಿಕೊಂಡ್ರೆ ಚಿಕ್ಕ ಗ್ರೌಂಡು.
ಚಿಕ್ಕ ಗ್ರೌಂಡ್ ಬೇರೆ.
ಸೊ ಪರಾಗ್ ಅವರ ಸ್ಟ್ರೋಕಿಂಗ್ ಎಬಿಲಿಟಿ ತುಂಬ ಚೆನ್ನಾಗಿದೆ. ಅವ್ರು ಆ್ಯಕ್ಚುಲಿ ಅವರು ಒಳ್ಳೆ ಪ್ಲೇಯರ್ ಇವರು, ಬಟ್ ಯಾಕೋ ಒಂದು ಸ್ವಲ್ಪ ಅವ್ರಿಗೆ ಓವರ್ ಕಾನ್ಫಿಡೆನ್ಸಿಂದ ಆ ಥರ ಆಗ್ತಾ ಇರೋದು.
ಎಸ್
ಆ್ಯಂಡ್ ಅವರ ರಿಸ್ಟ್ ಸಖತ್ ಸ್ಟ್ರಾಂಗ್ ಇದೆ. ಸೇಮ್ ವಿರಾಟ್ ಕೊಹ್ಲಿ ಅವರ ರಿಸ್ಟ್ ಯಾವ ರೀತಿ ಶಾರ್ಟ್ ಹೊಡಿತಾರೆ ಗೊತ್ತಾ ಲೆಗ್ ಸೈಡ್ಗೆ, ಅದೇ ರೀತಿನೇ ಹೊಡೆಯೋದು ಅವರು.
ಹ್ಞೂ
ಬಾನ್ಶ ಸುಮ್ಮನೆ ಟೈಮಿಂಗ್ ಕೊಟ್ಟರೆ ಸಾಕು, ತುಂಬ ದೂರ ಹೋಗುತ್ತೆ ಸಿಕ್ಸು. ಸೊ ಹೋಪ್ that ಇವತ್ತು ರಿಯಾನ್ ಪರಾಗ್ ರನ್ ಸ್ಕೋರ್ ಮಾಡ್ತಾರೆ. ಯಂಗ್ಸ್ಟರ್ ಇಂಡಿಯನ್ ಟೀಮ್ ಕೂಡ ಅವರ ಅವೈಲಬಿಲಿಟಿ ತುಂಬ ಇಂಪಾರ್ಟೆಂಟ್ಸು. ಆ್ಯಂಡ್ ಎಸ್ಪೆಷಲಿ ಅವರು ಸ್ಪಿನ್ನಿಂಗು ಕೂಡ ಮಾಡ್ತಾರೆ ಗುರು, ಒಳ್ಳೆ ಆಲ್ರೌಂಡ್ರು.
ಹೋಪ್ that ಇವತ್ತಿನ ಮ್ಯಾಚಲ್ಲಿ ರನ್ಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ. ಬಟ್ ಏನೇ ಆದ್ರೂ ಗುರು, ಇವತ್ತಂತೂ ನಮ್ಮ ಪ್ರೆಡಿಕ್ಷನ್ ಪ್ರಕಾರ ನೋಡೋ ಹಾಗಿದ್ರೆ ಆರ್ C ಬಿನೇ ಗೆಲ್ಲುತ್ತೆ.
R C B S
ಏನು ತುಂಬಾ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಯಾವಾಗಲೂ ಗೆಲ್ತಾರೆ ಅಂತ ಹೇಳ್ತಾ ಇರ್ತೀರಾ ಅಂತ ಅಂದ್ರಲ್ಲ ಗುರು, ಟೀಮ್ ಚೆನ್ನಾಗಿದೆ ಗುರು, ಲಕ್ ಅನ್ನೋದು ಕೈ ಕೊಡ್ತಾ ಇದೆ, ನಾವ್ ಏನ್ ಮಾಡೋಣ ಹೇಳಿ.
ಹೌದು, ಟಾಸ್ ಒಂದು ಗೆದ್ದುಬಿಟ್ರೆ ಸೊ ಮ್ಯಾಚ್ ನಮ್ಮದೇ ಆಗಿರುತ್ತೆ.
ಅಂಡ್ ನಿನ್ನೆ ಮ್ಯಾಚಲ್ಲಿ ಪ್ರಿಡಿಕ್ಷನ್ ಹೇಳಿರೋ ಹಾಗೆ ಮುಂಬೈನು ಗೆದ್ದಾಯ್ತು. ಅಂಡ್ ಇವತ್ತಿನ ಮ್ಯಾಚಲ್ಲಿ ಹೇಳಿರೋ ಹಾಗೆ ಆರ್ ಸಿ ಬಿನೂ ಕೂಡ ಗೆಲ್ತಿ ಗೆಲ್ಲಿಸ್ತೀವಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ಎಸ್ ಎಸ್ ಇನ್ನು ಪಿಚ್ ಬಗ್ಗೆ ಮಾತಾಡಂಗಿದ್ರೆ ಸೊ ಇವತ್ತಿನ ಒಂದು ಪಿಚ್ ಯಾವ್ದು ಆಡಿಸ್ತಾರೆ ಅಂತಂದ್ರೆ
ಸೊ ಇವತ್ತಿನ ಮ್ಯಾಚಲ್ಲಿ ರೆಡ್ ಸಾಯಿಲ್ ಪಿಚ್ಚೆ ಬರುತ್ತೆ ಗುರು, ಬ್ಲ್ಯಾಕ್ ಸಾಯಿಲ್ ಅಂತ ಖಂಡಿತ ಬರಲ್ಲ.
ಎಸ್
ಯಾಕಂದ್ರೆ ರಾಜಸ್ಥಾನ್ ಬ್ಯಾಟಿಂಗ್ ಕೂಡ ಏನು ಅಂತ ಪುಡಂಗೇನಲ್ಲ. ಸೊ ಅದಕ್ಕೋಸ್ಕರನೇ ನಮ್ಮ ಬೌಲರ್ಸ್ ಮೇಲೆ ನಮ್ಗೆ ತುಂಬ ಕಾನ್ಫಿಡೆನ್ಸ್ ಇದೆ. ರಾಜಸ್ಥಾನ್ ಬೌಲರ್ಸಲ್ಲಿ ಏನು ಅಂತ ಸ್ಟ್ರಾಂಗಿಂಗ್ ಸ್ಟ್ರಾಂಗ್ ಬೌಲಿಂಗ್ ಲೈನಪ್ ಏನು ಕಾಣಿಸ್ತಾ ಇಲ್ಲ. ಆ್ಯಂಡ್ ಮೋರ್ ಓವರ್ ನಿಮ್ಗೆ ಗೊತ್ತಿರೋ ಹಾಗೆ ಸಂದೀಪ್ ಶರ್ಮನು ಕೂಡ ಫಾರ್ಮಲ್ಲಿ ಇಲ್ಲ. ಬ್ಯಾಕ್ ಟು ಬ್ಯಾಕ್ ಲಾಸ್ಟ್ ಓವರಲ್ಲಿ ರನ್ಸ್ನ ಬಿಟ್ಕೊಡ್ತಾ ಇದ್ದಾರೆ. ಇಪ್ಪತ್ತು ರನ್ ಒಂದು ಒಂದು ಮ್ಯಾಚ್ ಡೆಲ್ಲಿ ಮೇಲೆ ಇಪ್ಪತ್ತೆರಡು ರನ್ ಬಿಟ್ಕೊಟ್ರು.
ಹ್ಮ್
ರಾಜಸ್ಥಾನ್ ಅವರು ಎಲ್ ಎಸ್ ಟಿ ಮೇಲೆ ಆಡಿದ್ರು ಕೂಡ ಅವರು ಕೂಡ ಅವತ್ತಿನ ಮ್ಯಾಚಲ್ಲೂ ಕೂಡ ಇಪ್ಪತ್ತೆರಡು ರನ್ ಸ್ಕೋರ್ ಮಾಡಕ್ ಬಿಟ್ರು. ಸೊ ಟೋಟಲ್ ಆಗಿ ಇಲ್ಲಿ ಹೇಳ್ತಾ ಇದ್ರೆ ರನ್ ಸಂದೀಪ್ ಶರ್ಮಾ ಸ್ವಲ್ಪ ಲೀಕ್ ಮಾಡ್ತಾರೋದ್ರಿಂದನೇ ಮ್ಯಾಚ್ನ ಸೋಲ್ತಾರೆ.
ಎಸ್
ಅದು ಕಂಟಿನ್ಯೂಸ್ ಆಗಿ ಒಂದು ಡ್ರಾ ಆಗಿ ಸೋಲ್ತಾರೆ, ಇನ್ನೊಂದ್ ಕಡೆ ಡಿಫೆಂಡ್ ಮಾಡ್ಕೊಂಡು ಸೋಲ್ತಾರೆ, ಒಂಬತ್ತು ರನ್ನಿಂದ ಸೋಲ್ತಾರೆ ಅಂತಂದ್ರೆ ನೀವು ಲೆಕ್ಕ ಹಾಕಿ ಯಾವ ರೀತಿ ಅವರ ಬ್ಯಾಟಿಂಗ್ ನೆನಪಿದೆ ಅಂತ.
ಎಸ್ ಇನ್ನು ಮಳೆ ರಾಯನ ಬಗ್ಗೆ ಮಾತಾಡಂಗಿದ್ರೆ ಇವತ್ತಿನ ಮ್ಯಾಚಲ್ಲಿ ಏಯ್ಟಿ ಪರ್ಸೆಂಟ್ ಮಳೆ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಪಿಚ್ ಎಲ್ಲ ವೆಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೀವಿ, ಅದು ಕೂಡ ಲೈಕ್ ಎಫೆಕ್ಟ್ ಆಗ್ಬೋದು ಮ್ಯಾಚ್ಗೆ.
ಆ್ಯಂಡ್ ಗೊತ್ತಿರೋ ಹಾಗೆ ಗೈಸ್, ಬೆಂಗಳೂರಲ್ಲಿ ವೆದರು ಪ್ರೆಡಿಕ್ಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಏಯ್ಟಿ ಪರ್ಸೆಂಟ್ ಬರುತ್ತೆ.
ಆ್ಯಂಡ್ ನಿನ್ನೆ ಆ್ಯಕ್ಚುಲಿ ಮಳೆ ಏನು ಬಂದಿಲ್ಲ ಬೆಂಗಳೂರಲ್ಲಿ, ಬಟ್ ಇವತ್ತು ಇನ್ನೂ ಮಳೆ ಬರೋ ಥರ ಸಾಧ್ಯತೆ ಕಾಣಿಸ್ತಾ ಇಲ್ಲ.
ಹ್ಞೂ
ಬಟ್ ಹೇಳೋಕ್ಕಾಗಲ್ಲ ಗುರು, ಹೆಂಗೆ ಬೇಕಾದ್ರೆ ಆಗ್ಬಿಡ್ಬೋದು.
ಅಲ್ಲ, ರಿಪೋರ್ಟ್ಸ್ ಇದೆ ಏಯ್ಟಿ ಪರ್ಸೆಂಟ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಏಯ್ಟಿ ಪರ್ಸೆಂಟ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ ಕೇಸ್ ಮಳೆ ಬಂತು ಅಂತಂದರೆ ದಯವಿಟ್ಟು ನಾನು ಹೇಳ್ತಾ ಇರೋದು ಒಂದೊಂದು ಪಾಯಿಂಟ್ ಕೊಟ್ಬಿಡಿ. ನನ್ನ ಪ್ರಕಾರ ಮೊನ್ನೆ ಮ್ಯಾಚ್ ಥರ ಆಗೋದು ಬೇಡ ಗುರು. ಬ್ಯಾಟಿಂಗ್ ಫಸ್ಟ್ ಆಫ್ ಆಲ್ ರಜತ್ ಅವ್ರು ಟಾಸೇ ಗೆಲ್ತಾ ಇಲ್ಲ. ನನ್ನ ಪ್ರಕಾರ ಬೆಂಗಳೂರು ಅವ್ರದ್ದು ಎಂಥ ಲಕ್ ಇದೆ ಅಂತಂದ್ರೆ ಟಾಸ್ ಗೆದ್ಬಿಟ್ಟು ಅಟ್ಲೀಸ್ಟ್ ನೀವು ಚೇಸಿಂಗ್ ತೊಗೊಂಡ್ರೆ ಟೂ ಹಂಡ್ರೆಡ್ ಪ್ಲಸ್ ಹೊಡ್ಸ್ಕೊಳ್ಳಿ ಬೇಜಾರು.
ಹೌದು.
ನಾನು ಟೂ ಹಂಡ್ರೆಡ್ ಪ್ಲಸ್ ನನಗೆ ಯಾಕಂದ್ರೆ ಹೊಡ್ಸ್ಕೊಳ್ಳಲ್ಲ ಅನಿಸ್ತದೆ, ಯಾಕಂದ್ರೆ ಆ ಥರ ಬೌಲಿಂಗ್ ಲೈನಪ್ ಚೆನ್ನಾಗಿದೆ.
ಹ್ಞೂ
ಹೊಡ್ಸ್ಕೊಂಡ್ರು ಕೂಡ ಚೇಸ್ ಮಾಡೋ
ಮೇ ಬಿ ರೆಡ್ ಸಾಯಿಲ್ ಪಿಚ್ ಅಲ್ವಾ ಇವತ್ತು ಟೂ ಹಂಡ್ರೆಡ್ ಹೋಗಲ್ಲ ಅಂತ ಅನ್ಕೊಂಡಿದ್ದು, ನೋಡೋಣ ಏನಾಗುತ್ತೆ ಅಂತ.
ಅಂದರೆ ಬೌನ್ಸರ್ಸ್ ಅಂದರೆ ಫಾಸ್ಟ್ ಬೌಲರ್ಸ್ ತುಂಬ ಹೆಲ್ಪ್ ಇರುತ್ತೆ. ಸೊ ಅದರಿಂದನೇ ಹೇಳ್ತಾ ಇರೋದು, ನಮ್ಮ ಲೈನ್ ಲೆಂತ್ ಮೇಲೆ ಗಮನ ಇಟ್ಕೊಂಡು ಆರಾಮ್ಸೆ ನಾವು ಏನು ಏನು ಚೇಂಜಸ್ ಏನು ಮಾಡೋದು ಬೇಡ ಗುರು.
ಹ್ಞೂ
ಎಸ್ ದೇ ಅವ್ರು ಏನಾರ ಪಾರ್ಟಿಗೆ ಬಂತು ಅಂತಂದರೆ ನಮ್ಮದು ಡಿಸ್ಟ್ರಕ್ಟಿವ್ ಬೌಲಿಂಗ್ ಲೈನಪ್ ಆಗಿಬಿಡುತ್ತೆ.
ಎಸ್
ಸೊ ಡ್ಯೂ ಆಲ್ರೆಡಿ ಇದೆ. ಲೈಕ್ ನೀವು ಹೇಳಿರೋ ಹಾಗೆ ಮ್ಯಾಚಲ್ಲಿ ಮೇಯ್ನ್ ಥಿಂಗ್ ಏನಪ್ಪ ಅಂತಂದ್ರೆ ಚೇಸಿಂಗ್ ಮಾಡಬೇಕಾದ್ರೆ ಡ್ಯೂ ಅನ್ನೋದು ಇಂಪಾರ್ಟೆನ್ಸ್ ಆಗುತ್ತೆ. ಸೊ ಆ ಡ್ಯೂವಲ್ಲೂ ಕೂಡ ವಿಕೆಟ್ನ ತಗೊಂಡಿರೋದು ಜೋಸ್ ಹೇಜಲ್ವುಡ್ ಅವರು. ಭುವನೇಶ್ವರ್ ಕುಮಾರ್ ನಾರ್ಮಲ್ ಆಗಿ ಎಕನಾಮಿ ಏನು ಮಾಡ್ತಾ ಇದ್ದಾರೆ. ಸೊ ಇನ್ ಕೇಸ್ ಏನಾದರೂ, ಯಾಕಂದರೆ ಯಶ್ ದಯಾಲ್ ಅವ್ರಿಗೆ ಏನಂತಂದ್ರೆ ತುಂಬ ಸ್ಲೋವರ್ ಒನ್ ಆಗ್ತಾರೆ ಆ್ಯಂಡ್ ನಕಲ್ ಬಾಲ್ಗಳು ಆಗ್ತಿರ್ತಾರಲ್ಲ, ಸೊ ಅದರಿಂದ ಅವ್ರಿಗೆ ಈ ಡ್ಯೂ ಬಂತು ಅಂತಂದ್ರೆ ತುಂಬ ಕೈಯಿಂದ ಜಾರ್ ಬಿಡುತ್ತೆ.
ಹ್ಞೂ
ಅವತ್ತು ಅದೇನು ಅದೃಷ್ಟ ಆಯ್ತೋ ಏನೋ ನನಗೆ ಗೊತ್ತಿಲ್ಲ ಗುರು, ಚೆನ್ನೈ ಮೇಲೆ ಆ ಥರ ಧೋನಿ ಅವ್ರನ್ನ ಔಟ್ ಮಾಡಬೇಕು ಅಂತಂದರೆ ಅದು ಬೇನಿಂದ ಆಶೀರ್ವಾದನೆ ಬರಬೇಕಾಗಿದ್ದು ದೇವ್ರದ್ದು ಅಂತ ಅನ್ಕೊಂತೀನಿ.
ಎಸ್
ಆ ಬಂದಿದ್ದಕ್ಕೇನೆ ನಾವು ಆ ಮ್ಯಾಚ್ನ ಗೆದ್ದಿದ್ದು. ಬಟ್ ಎಲ್ಲ ಟೈಮಲ್ಲೂ ಆ ಮ್ಯಾಜಿಕ್ ವರ್ಕ್ ಆಗುತ್ತಾ?
ಲಕ್ ಫೇವರ್ ಆಗಲ್ಲ.
ಆಗಲ್ಲ, ಲಕ್ ಫೇವರ್ ಆಗಲ್ಲ. ಸೊ ಅದರಿಂದನೇ ಕೆಲವೊಂದು ಸತಿ ನಮಗೆ ಟಾಸ್ ಅನ್ನೋದು ತುಂಬ ಕ್ರೂಷಿಯಲ್ ಫ್ಯಾಕ್ಟರ್ ಆಗ್ತದೆ. ಈವನ್ ಎಲ್ಲ ಚಿನ್ನಸ್ವಾಮಿ ಚಿನ್ನಸ್ವಾಮಿ ಪಿಚ್ ಅಂತಲ್ಲ, ಬೇರೆಯವರ ಮ್ಯಾಚಸ್ಗಳು ನೀವು ನೋಡಿದ್ರೆ ಟಾಸ್ ಅನ್ನೋದು ಎಷ್ಟು ಕ್ರೂಷಿಯಲ್ ಆಗ್ತದೆ ಅಂತಂದರೆ ಅವರ ಟಾಸ್ ಗೆದ್ದು ಚೇಸಿಂಗ್ ತೊಗೊಳ್ಳೋರು ಆರಾಮ್ಸೆ ಈಸಿಯಾಗಿ ಗೆಲ್ತಾ ಇದ್ದಾರೆ.
ಹೌದು.
ಲೈಕ್ ಅರೌಂಡ್ ಇವಾಗ ನಾವು ಎಷ್ಟೊಂದು ಮ್ಯಾಚಸ್ಗಳಲ್ಲಿ around seventy percent matches chasing ಗೆದ್ದಿರೋದು, twenty twenty percent thirty percent ಅಷ್ಟೇ ಡಿಫೆಂಡಿಂಗ್ ಮಾಡಿ ಗೆದ್ಕೊಂಡಿರೋದು. ಅದು ಕೂಡ ಲಕ್ಕಿನದು ತುಂಬ ಫೇವರ್ ಆಗ್ತದೆ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಸೊ ಹೋಪ್ that ಇವತ್ತಿನ ಲಕ್ಕು ದೇವರು ನಮ್ಮ ಕಡೆ ಇರ್ತಾನೆ ಅಂತ ಅನ್ಕೊಂಡಿದ್ದೀನಿ. ನನಗೆ ಎಸ್ಪೆಷಲಿ ವರುಣರಾಯನ್ ನಾವು ಕೇಳ್ಕೊಳ್ಳೋಣ, ಬರೋದು ಬೇಡ ಗುರು, ನೀನು ಇವತ್ತು ಮ್ಯಾಚಲ್ಲಿ ನೀವು ಇನ್ವಾಲ್ವೇ ತೋರಿಸ್ಬೇಡ, ನಾಳೆ ಬನ್ನಿ ಪರವಾಗಿಲ್ಲ, ಇವತ್ತು ಮಾತ್ರ ಬರೋದು ಬೇಡ ಅಂತ ಕೇಳಿಕೊಂಡು ಮ್ಯಾಚ್ನ ಗೆಲ್ಲೋಣ.
ಎಸ್
ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ಇವತ್ತಿನ ಮ್ಯಾಚಲ್ಲಿ ಯಾರು ಹೈಯೆಸ್ಟ್ ರನ್ ಗೆಟರ್ ಆಗ್ಬೋದು ಅಂಡ್ ಯಾರು ಹೈಯೆಸ್ಟ್ ವಿಕೆಟ್ ಟೇಕರ್ ಆಗ್ಬೋದು? ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊಳ್ತಾ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋನ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.